ಎಲ್ಲರಿಗೂ Veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಪಶ್ಚಾತ್ತಾಪ ಕಥೆಯ ಭಾಗ ಎರಡರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ, ಮೂರನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗಾಗಿ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮೊದಲನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ತಿಳಿಸಿ. ಎಲ್ಲ ನಾಟಕ, ಕಥೆ ಹಾಗೆ ಕವಿತೆಗಳೆಲ್ಲವೂ ಕೂಡ ನನ್ನ ಚಾನೆಲ್ ಇದೆ. ಮೊದಲನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳು ಕೂಡ ತುಂಬಾ ಉಪಯುಕ್ತ ಆಗುತ್ತೆ. ಹಾಗೆಯೇ ಪಶ್ಚಾತ್ತಾಪ ಭಾಗ ಒಂದು ಆಲ್ರೆಡಿ ನನ್ನ ಚಾನೆಲ್ ಇದೆ, ಗಮನಿಸಿ. ಅದ್ರಲ್ಲಿ ಪ್ರಶ್ನೆ ಸಹಿತವಾದಂತಹ ಒಂದು ವಿವರಣೆ ಇದೆ. ಹಾಗೆಯೇ ಇವತ್ತು ಕೂಡ ಭಾಗ ಎರಡರಲ್ಲಿ ನಾನು ಪ್ರಶ್ನೆ ಸಹಿತವಾದಂತಹ ಉತ್ತರವನ್ನು ನಾನು ನಿಮ್ಗೆ ನೀಡ್ತಾ ಹೋಗ್ತೀನಿ. ಹಾಗೇನೆ ಪಶ್ಚಾತ್ತಾಪ ಈ ಒಂದು ಕಥಾ ಭಾಗದಲ್ಲಿ ಹತ್ತು ಅಂಕಗಳಿಗೆ ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ, ಕಂಪಲ್ಸರಿ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ನಾವು ಇಂದಿನ ತರಗತಿಯಲ್ಲಿ ಕೆಲವೊಂದು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದು. ಸುಬ್ಬು ಮತ್ತೆ ವಿಶ್ವ. ನೋಡಿ, ಸುಬ್ಬು ವಿ ವಿಶ್ವನ ಮನೆಗೆ ಅವನು ಒಂದ್ ರೀತಿಯಲ್ಲಿ ಯಾವಾಗ್ಲೂ ಕೂಡ ಅವನ ಮನೆಗೆ ಹೋಗ್ತಾ ಇರ್ತಾನೆ, ಬರ್ತಾ ಇರ್ತಕ್ಕಂಥದ್ದು, ಅವರಿಬ್ಬರ ಒಂದು ಸ್ನೇಹ ಎಲ್ಲವೂ ಕೂಡ ನಾವು ಹಿಂದಿನ ತರಗತಿಯಲ್ಲಿ ನೋಡಿದ್ವಿ. ಇಲ್ಲಿ ಸುಬ್ಬುವಿಗೆ ವಿಶ್ವನ ಮನೆ ಬೇರೆ ಎಂಬ ಅಭಿಪ್ರಾಯವೇ ಇರಲಿಲ್ಲ. ವಿಶ್ವನ ಮನೆ ಬೇರೆ ಅಲ್ಲ, ನನ್ನ ಮನೆ ಬೇರೆ ಅಲ್ಲ ಅನ್ನುವಂಥ ಅವನು ಯಾವುದೇ ಭಿನ್ನಾಭಿಪ್ರಾಯಗಳು ಅವನಲ್ಲಿ ಇರ್ಲಿಲ್ಲ ಅಂತಕ್ಕಂಥದ್ದು. ಬಿಡುವಿದ್ದ ಹೊತ್ತಿನಲ್ಲೆಲ್ಲ ವಿಶ್ವನ ಮನೆಯಲ್ಲಿಯೇ ಇರ್ತಿದ್ದ ಯಾರು? ಸುಬ್ಬು. ಹಾಗೆ ಒಂದ್ಸಾರಿ ಇಲ್ಲಿ ಸ್ನೇಹಿತರಿಬ್ರು ಕೂಡ ಮಾತನಾಡ್ತಾ ಇರ್ಬೇಕಾದ್ರೆ, ಸುಬ್ಬು ಮತ್ತೆ ವಿಶ್ವ ಇಬ್ರು ಮಾತನಾಡ್ತಾ ಇರ್ಬೇಕಾದ್ರೆ, ಅಲ್ಲಿ ವಿಶ್ವ ನಿನ್ನ ನಾದಿನಿ, ಆ ವಿಶ್ವನ ನಾದಿನಿಯನ್ನ ನೋಡಿ ಅವನು ಒಂದು ಮಾತು ಹೇಳ್ತಾನೆ, ವಿಶ್ವ ನಿನ್ನ ನಾದಿನಿಗೆ ಫಸ್ಟ್ ಮದ್ವೆ ಮಾಡ್ಬಿಡಪ್ಪ, ಇಲ್ಲ ಅಂತ ಅಂದ್ರೆ ಈ ಊರಿನ ಹುಡುಗರಿಗೆ ಯಾರಿಗೂ ಉಳುಗಾಲ ಇಲ್ಲ. ಯಾಕೆ ಆ ಮಾತನ್ನ ಹೇಳ್ತಾ ಇದ್ದಂದ್ರೆ, ಒಂದ್ ರೀತಿ ಹಾಸ್ಯಾಸ್ಪದವಾಗಿ ಇರ್ಬೋದು, ಆದ್ರೆ ಪಾರ್ವತಿ ನೋಡುವುದಕ್ಕೆ ತುಂಬಾ ಸೌಂದರ್ಯವತಿಯಾಗಿದ್ದಾಳೆ, ತುಂಬಾ ರೂಪವತಿ ಇದ್ ಆಗಿದ್ಲು, ಅದಕ್ಕೋಸ್ಕರ ಅವನು ಈ ರೀತಿಯಾದಂತಹ ವ್ಯಂಗ್ಯ ಮಾತುಗಳನ್ನ ಹೇಳ್ತಾ ಇದ್ದ. ಸರಿ, ಇದೆಲ್ಲ ವಿಚಾರಗಳನ್ನ ಹೇಳಿದ ನಂತರ ಇದ್ದಕ್ಕಿದ್ದ ಹಾಗೆಯೇ ಅಲ್ಲಿಯೇ ಕುಳಿತಿದ್ದಂತಹ ಪಾರ್ವತಿಯ ಮುಖದಲ್ಲಿ ಹಠಾತ್ತನೆ ಇಲ್ಲಿ ಎಲ್ಲೋ ಒಂದ್ ಕಡೆ ಗಂಭೀರ ಆಯ್ತು ಅವಳ ಮುಖಭಾವನೆ. ಆನಂತರದಲ್ಲಿ ಅವಳ ತುಟಿಗಳ ಮೇಲಿದ್ದಂತಹ ನಗು ಮಾಯವಾಗಿ ಇದ್ದಕ್ಕಿದ್ದ ಹಾಗೆ ಕಣ್ಣಲ್ಲಿ ನೀರು ತುಂಬಿತ್ತು.
ಅಲ್ಲಿಂದ ಅವಳು ಎದ್ದು ಹೊರಟೋಗ್ತಾಳೆ. ಹಾಗಾದ್ರೆ ಯಾಕೆ ಪಾರ್ವತಿ ಆ ಅವಳಿಗೆ ಎಲ್ಲೋ ಒಂದ್ ಕಡೆ ಗಂಭೀರ ಆಗ್ತಕ್ಕಂಥದ್ದು ಯಾಕೆ, ಅವಳು ದುಃಖ ಏಕೆ, ಇಲ್ಲಿ ಯಾನ್ ಏನ್ ಕಾರಣ ಇರ್ಬೋದು, ಅವಳ ಬದುಕಿನಲ್ಲಿ ಯಾವ ರೀತಿಯಾದಂತಹ ಒಂದು ಬಿರುಗಾಳಿ ಎದ್ದಿರ್ಬೋದು ಅಂತಕ್ಕಂಥದ್ದು, ಅಥವಾ ಯಾವುದಾದ್ರೂ ಒಂದು ದುರಂತ ಸಂಭವಿಸಿದೆಯಾ ಈ ಒಂದು ಪಾರ್ವತಿಯ ಮ ಜೀವನದಲ್ಲಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ನೋಡಿ, ಇಲ್ಲಿ ಸುಬ್ಬುವಿಗೆ ಒಂದ್ ರೀತಿಯಲ್ಲಿ ಹೆದರಿಕೆ ಅಥವಾ ಗಾಬರಿ ಆಯ್ತು ಅವನಿಗೆ. ಅಲ್ಲಿ ಯಾಕೋ ಅಂತ ಹೇಳ್ದ ಆದ್ರೆ ವಿಶ್ವ ದುಃಖದಿಂದ ವಿಶ್ವ ದುಃಖದಿಂದ ಹೇಳ್ತಾ ಇದ್ದಾನೆ, ಅವಳನ್ನ ಕಟ್ಟಿಕೊಂಡ ಇಲ್ಲಿ ಕಟ್ಟಿಕೊಂಡು ಸಂಸಾರ ಮಾಡುವ ಪುಣ್ಯ ಅವಳ ಗಂಡನಿಗೆ ಇರ್ಲಿಲ್ಲ. ನೋಡಿ, ಅವಳನ್ನ ಕಟ್ಕೊಂಡು ಸಂಸಾರ ಮಾಡುವಂತಹ ಒಂದು ಪುಣ್ಯ ಅವನ ಗಂಡನಿಗಿರ್ಲಿಲ್ಲ. ಮದುವೆಯಾದ ಒಂದು ತಿಂಗಳಿಗೆ ತನ್ನ ಗಂಡನನ್ನ ಕಳ್ಕೊಳ್ತಾಳೆ ಪಾರ್ವತಿ ಅಂತಕ್ಕಂಥದ್ದು. ಸುಬ್ಬುವಿನ ಮನಸ್ಸಿನಲ್ಲಿ ವಿವಿಧ ಭಾವನೆಗಳು ತೇಲಿ ಹೋದೋ. ಹೌದಾ, ಪಾರ್ವತಿ ವಿಧಿವೇನಾ? ನೋಡಿ, ಇವನು ಪಾರ್ವತಿಯ ಬಗ್ಗೆ ಏನೆಲ್ಲಾ ಕಲ್ಪನೆಗಳನ್ನ ಇಟ್ಕೊಂಡಿದ್ದ, ಆದ್ರೆ ಈಗ ಎಲ್ಲೋ ಒಂದ್ ಕಡೆ ಈ ಆಘಾತಕಾರಿಯಾದಂತಹ ವಿಚಾರವನ್ನ ಕೇಳಿದಂತ ಸಂದರ್ಭದಲ್ಲಿ ಅವನಿಗೆಲ್ಲೋ ಒಂದ್ ಕಡೆ ಹೌದಾ ವಿಧಿವೇನಾ ಅಂತಕ್ಕಂಥದ್ದು, ಅಥವಾ ಸದಾ ಹಾಸ್ಯಮಯಿ ಸ್ನೇಹಮಯಿ ಹಾಗೇನೆ ಪಾರ್ವತಿ ಸನ್ಯಾಸಿಯಾಗಿ ಕಾಲ ಕಳೆಯಬೇಕೇ, ಇಂತಹ ಹುಡುಗಿ ಸನ್ಯಾಸಿಯಾಗಿ ಕಾಲ ಕಳಿಬೇಕಾ ಅಂತಕ್ಕಂತಹ ಚಿಂತೆ ಇವನ ತಲೆಯಲ್ಲಿ ತೇಲಾಡೋದಕ್ಕೆ ಪ್ರಾರಂಭ ಆಯ್ತು. ಅಷ್ಟು ಇನ್ನೊಂದ್ ಕಡೆ ಅವನು ಹೇಳ್ತಾ ಇದ್ದಾನೆ, ಅಷ್ಟು ರೂಪವನ್ನ ಕೊಟ್ಟು ಮರಳುಗಾಡಿನಲ್ಲಿ ಸುರಿದ ನೀರಿನಂತೆ ವ್ಯರ್ಥ ಮಾಡಲೆನಿಸಿದ. ನೋಡಿ, ಅಷ್ಟು ರೂಪವನ್ನ ಕೊಟ್ಟಿದ್ದಾನೆ ದೇವರು, ಆದ್ರೆ ನೋಡಿ ಆ ಬ್ರಹ್ಮನಿಗೆ ಕಣ್ಣಿದೆಯೇ? ಇದುವರೆಗೂ ಹೀಗೆ ಎಲ್ಲೋ ಒಂದ್ ಕಡೆ ಅವಳಿಗೆ ಈಗಿರಬಹುದೇ ಅಥವಾ ಅನುಮಾನವೇ ಸುಬ್ಬುವಿಗಿರಲಿಲ್ಲ. ಆದ್ರೆ ಅವಳ ವ್ಯಥೆ ಇದೆಲ್ಲ ತಿಳಿದ ಮೇಲೆ ವಿಶ್ವ ನಾನು ಬರುತ್ತೇನೆ ಅಂತ ಅಲ್ಲಿಂದ ಎದ್ದು ಹೊರಡ್ತಾನೆ. ಒಂದ್ ರೀತಿಯಲ್ಲಿ ಆ ಯಾವ ಇವನು ಸುಬ್ಬುವಿಗೆ ಗೊತ್ತಿಲ್ಲದಲೇ ಇರ್ತಕ್ಕಂತಹ ವಿಚಾರ ಯಾರ ಬಗ್ಗೆ, ಪಾರ್ವತಿಯ ಬಗ್ಗೆ ಆ ವಿಚಾರ ಗೊತ್ತಾಗುತ್ತೆ. ಅಲ್ಲಿಂದ ಅವನ ಬಗ್ಗೆ ಎಲ್ಲೋ ಒಂದ್ ಕಡೆ ಚಿಂತೆ ಮಾಡಕ್ ಪ್ರಾರಂಭ ಮಾಡ್ತಾನೆ. ನೋಡಿ, ನಮ್ಗೆ ಇಲ್ಲಿ ಕೆಲವೊಂದು ಪ್ರಶ್ನೆಯನ್ನ ಕೇಳ್ಬೋದು. ಏನ್ ಪ್ರಶ್ನೆ ಕೇಳ್ಬೋದು ಅಂದ್ರೆ, ಸುಬ್ಬು ಪಾರ್ವತಿಯ ಕಡೆಗೆ ತನ್ನ ಮನಸ್ಸನ್ನ ಕೊಡಲು ಕಾರಣ ಏನು ಅಂತಕ್ಕಂಥದ್ದನ್ನ ಪ್ರಶ್ನೆ ಕೇಳ್ಬೋದು. ಇನ್ನೊಂದ್ಸಾರಿ ಹೇಳ್ತೀನಿ ನೋಡಿ, ಸುಬ್ಬು ಪಾರ್ವತಿಯ ಕಡೆಗೆ ತನ್ನ ಮನಸ್ಸನ್ನ ಕೊಡಲು ಕಾರಣ ಏನು ಅಂತಕ್ಕಂತಹ ಪ್ರಶ್ನೆಯನ್ನ ಕೇಳ್ಬೋದು. ಹಾಗೇನೆ ಸುಬ್ಬು ಪಾರ್ವತಿಯ ಬಗ್ಗೆ ತೋರಿದ ಸಹಾನುಭೂತಿಯನ್ನ ವಿವರಿಸಿ ಅಂತಕ್ಕಂಥದ್ದು, ಅಥವಾ ಸುಬ್ಬು ಪಾರ್ವತಿಯ ಬಗ್ಗೆ ಅಥವಾ ಸುಬ್ಬುವಿಗೆ ಪಾರ್ವತಿಯ ಬಗ್ಗೆ ಇರ್ತಕ್ಕಂತಹ ಕಾಳಜಿಯ ಬಗ್ಗೆ ವಿವರಿಸಿ ಅಂತಕ್ಕಂಥದ್ದು. ಈ ತರದ ಮೂರು ಪ್ರಶ್ನೆಗಳನ್ನ ಕೇಳ್ಬೋದು. ನೋಡೋಣ ಅವನಿಗೆ ಯಾಕೆ ಅವಳ ಮೇಲೆ ಸಹಾನುಭೂತಿ ಆಗಿರ್ಬೋದು ಅಥವಾ ಕಾಳಜಿ ಆಗಿರ್ಬೋದು ಯಾಕೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ.
ನೋಡಿ, ಅಂದಿನಿಂದ ಯಾವಾಗ ಪಾರ್ವತಿ ವಿಧುವೆ ಅಂತ ಗೊತ್ತಾಯ್ತೋ ಆಗ ಇದ್ದಕ್ಕಿದ್ದ ಹಾಗೆ ಅವನ ಮನಸ್ಸಿನಲ್ಲಿ ಕೆಲವೊಂದು ಭಾವನೆಗಳು ಬದಲಾಯಿತು, ಪಾರ್ವತಿಯ ಮೇಲಿದ್ದಂತಹ ಭಾವನೆಗಳು. ಇನ್ನೊಂದ್ ಕಡೆ ಅವಳ ಕಷ್ಟವನ್ನ ಅರಿಯದಂತಹ ಹಸುಳೆ ಅಂತಕ್ಕಂಥದ್ದು ಇಲ್ಲ ಒಂದ್ ಕಡೆ, ಹಾಗೇನೆ ತನ್ನ ಕಷ್ಟವನ್ನ ಅರಿಯದಂತಹ ಮುಗ್ಧೆ ಅಂತಕ್ಕಂಥದ್ದು ಅವನಲ್ಲಿ ಅವಳ ಬಗ್ಗೆ ಒಂದ್ ರೀತಿಯ ಅನುಕಂಪ, ಕರುಣೆ ಎಲ್ಲವೂ ಕೂಡ ಅವನಲ್ಲಿ ಮನಸ್ಸಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಮುಂದೆ ಈ ನಗು ಲೋಕದ ತೀವ್ರ ಕಟ್ಟಳೆಗೆ ಸಿಲುಕಿ ಮೌನವಾಗುವುದು. ಹಾಗಾಗಿ ಅವಳಿಗೆಲ್ಲೋ ಒಂದ್ ಕಡೆ ಪಾರ್ವತಿ, ಅವನು ಹೇಳ್ತಾ ಇದ್ದಾನೆ, ತನ್ನ ಬೇರೆ ಹುಡುಗಿಯರ ಜೀವನದ ಹಾಗೆ ನನ್ನ ಜೀವನವಲ್ಲ ಅಂತಕ್ಕಂಥದ್ದು ಪಾರ್ವತಿಗೆ ಆ ಕ್ಷಣದಿಂದ ಗೊತ್ತಾಗ್ತಕ್ಕಂಥದ್ದು. ಇನ್ನೊಂದ್ ಕಡೆ ಬಾಲ್ಯವನ್ನ ಕಳೆದುಕೊಂಡು ದೊಡ್ಡವಳಾಗಿರ್ತಕ್ಕಂತಹ ಯಾರಪ್ಪ ಅಂತಂದ್ರೆ ಇಲ್ಲಿ ಪಾರ್ವತಿ. ಹಾಗಾದ್ರೆ ಪಾರ್ವತಿಗೆ ಎಲ್ಲ ಒಂದ್ ಕಡೆ ಬಾಲ್ಯ ವಿವಾಹವಾಗಿತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಬಾಲ್ಯವನ್ನ ಕಳೆದು ದೊಡ್ಡವಳಾಗಿದ್ದಾಳೆ ಅಂತಕ್ಕಂಥ ವಿಚಾರ ನೋಡಿದಾಗ ಅವಳು ಒಂದ್ ರೀತಿಲಿ ಬಾಲ ವಿಧುವೆ ಅಂತಕ್ಕಂಥದ್ದು. ಪಾರ್ವತಿ ಇಲ್ಲಿ ಯಾರು? ಬಾಲ ವಿಧುವೆ, ಅವಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆಯಾಗಿದೆ ಅಂತಕ್ಕಂಥದ್ದು. ಹಾಗಾಗಿ ಇನ್ನೊಂದ್ ಕಡೆ ವಿಶ್ವ ಮನೆಗೆ ಹೋಗಿ ಬರುವುದು ಹೀಗೆ ಸುಬ್ಬು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಡೆ ಸರಸುಗೆ ಎಲ್ಲೋ ಒಂದ್ ಕಡೆ ಆ ದಿನ ಅವನಿಗೆ ಒಂದ್ ಕಡೆ ಮನಸ್ಸು ನಿಲ್ತಾ ಇರಲ್ಲ. ಪಾರ್ವತಿಯನ್ನ ಸರಸ್ ಇಲ್ಲಿ ಪಾರ್ವತಿ ಸರಸ್ಯು ಎಂದಿನಂತೆ, ಯಾಕೆಂದ್ರೆ ಇದೆಲ್ಲ ವಿಚಾರ ಯಾವಾಗ ಅವನ್ ಕೇಳ್ದ ಇದೆಲ್ಲ ಗೊತ್ತಾದ್ಮೇಲೆ ಈ ಸುಬ್ಬು ಪದೇ ಪದೇ ಪಾರ್ವತಿ ಇಲ್ಲಿ ವಿಶ್ವನ ಮನೆಗೆ ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು ಇದನ್ನ ನೋಡಿದ್ರೆ ಸಮಾಜ ಏನನ್ಕೊಳ್ಳುತ್ತೋ ಅಂತ ಹೇಳಿ ಅವನನ್ನ ಒಂದ್ಸಾರಿ ಅವನೇನ್ ಮಾಡ್ತಾನೆ, ಮತ್ತೆ ಈ ವಿಶ್ವನ ಮನೆಗೆ ಬಂದಂತ ಸಂದರ್ಭದಲ್ಲಿ ವಿಶ್ವ ಮನೆಯಲ್ಲಿರಲ್ಲ. ಮನೆಯಲ್ಲಿ ಇಲ್ಲದೆ ಬಂದಂತ ಸಂದರ್ಭದಲ್ಲಿ ಬಂದಾಗ ಹೊರಗಿನಿಂದನೇ ಅವನಿಗೆ ಯಾವುದೇ ರೀತಿ ಬಾ ಮನೆಯ ಬಾಗಿಲನ್ನ ತೆರೆಯದೆ ಅವರು ಇಲ್ಲ ಅಂತ ಹೇಳಿ ಹಾಗೇನೆ ಕಳಿಸ್ತಕ್ಕಂಥದ್ದು ಇದೆಲ್ಲ ಆಗುತ್ತೆ. ಇನ್ನೊಂದ್ ಕಡೆ ಒಂದ್ ರೀತಿಯಲ್ಲಿ ಆ ಸುಬ್ಬುವಿಗೆ ಶಾರದೆಯ ಬಗ್ಗೆ ಒಂದ್ ರೀತಿ ಉದಾಸೀನ, ಇಲ್ಲಿ ಪಾರ್ವತಿಯ ಬಗ್ಗೆ ಅವನಿಗೆ ನಿಧಾನವಾಗಿ ಇಲ್ಲಿ ಪ್ರೇಮ ಅಂಕುರವಾಗ್ತಾ ಇದೆ, ಅಥವಾ ಪ್ರೇಮ ಸಲಿಗೆಯಿಂದ ಈಗ ಪ್ರೀತಿ ಅವಳಲ್ಲಿ ಅವನಲ್ಲಿ ಬೆಳೀತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಶಾರದೆಗೆ ಇದೊಂದು ತಿಳಿದಿಲ್ಲ, ಪಾಪ ಇವಳು ಪಾಡಿಗಳು ಮನೆ ಕೆಲಸ, ಜಪ ತಪ ಹೀಗೆ ತನ್ನ ಬದುಕನ್ನ ಕಳೀತಾ ಇದ್ದಾಳೆ ಶಾರದೆ. ನೋಡಿ, ಶಾರದೆ ಹೇಗೆ ಬದುಕನ್ನ ಕಳೀತಾ ಇದ್ದಾಳಪ್ಪ ಅಂತಂದ್ರೆ ಅವ್ರ ಮನೆಯಲ್ಲಿ, ಯಾರ ಮನೆಯಲ್ಲಿ ಅಂತಂದ್ರೆ ಈ ಸುಬ್ಬುವಿನ ಮನೆಯಲ್ಲಿ ಅಥವಾ ತನ್ನ ಗಂಡನ ಮನೆಯಲ್ಲಿ ಬಾವಿಯಲ್ಲಿರ್ತಕ್ಕಂತಹ ಆಮೆಯ ರೀತಿಯಲ್ಲಿ ಆಮೆಯ ರೀತಿಯಲ್ಲಿ ಹೊರಗಿನ ಪ್ರಪಂಚ, ಹೊರಗಡೆ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ಅವಳು ಗೊತ್ತಾಗ್ತಾ ಇಲ್ಲ. ಹಾಗೇನೆ ಅವಳ ಪಾಡುಗಳು ಇದ್ದಾಳೆ.
ಹಾಗೇನೆ ಸರಸಿಗೆ ಯೋಚನೆ ಇಟ್ಟುಕೊಳ್ತು, ಯಾಕೆಂದ್ರೆ ವಿಶ್ವ ಮನೆಯಲ್ಲಿಲ್ಲದಾಗ ಇವನು ಸದಾ ಬರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿ ಅವನನ್ನ ಎಲ್ಲೋ ಒಂದ್ ಕಡೆ ಆ ಮನೆಗೆ ಬರೋದನ್ನ ನಿಲ್ಲಿಸ್ತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಒಂದ್ ಕಡೆ ಇಲ್ಲಿ ಯಾಕೆಂದ್ರೆ ತನ್ನ ಇಲ್ಲಿ ಎಲ್ಲ ಒಂದ್ ತಂಗಿ ಅಂತಕ್ಕಂಥದ್ದು, ಯಾಕೆಂದ್ರೆ ಸರಸ್ವತಿಯ ತಂಗಿ ಯಾರಪ್ಪ ಅಂದ್ರೆ ಇಲ್ಲಿ ಪಾರ್ವತಿ. ಅವಳ ಬಗ್ಗೆ ಎಲ್ಲೋ ಒಂದ್ ಕಡೆ ತನ್ನ ತನ್ ತಂಗಿಯ ಬದುಕಿನ ಬಗ್ಗೆ ತುಂಬಾ ಒಂದ್ ರೀತಿ ಜವಾಬ್ದಾರಿ ಇರೋದ್ರಿಂದ ಈ ರೀತಿ ಮಾಡ್ತಾ ಇದ್ಲು ಯಾರಪ್ಪ ಅಂದ್ರೆ ಇಲ್ಲಿ ಸರಸ್ವತಿ. ಅವರು ಮನೆಯಲ್ಲಿಲ್ಲ ಅಂತ ಹೇಳಿ ಅವನನ್ನ ಹೊರಗಡೆ ಅವನನ್ನ ಬಾಗಿಲನ್ನ ಹಾಗೆ ಬಾಗಿಲನ್ನ ತೆಗೆಯದೆ ಕಳಿಸ್ತಕ್ಕಂಥ ಸನ್ನಿವೇಶ ಆಗಿರ್ಬೋದು. ಸುಮ್ಮನೆ ಹೀಗೆ ಬಂದೆ ಅಂತಕ್ಕಂಥದ್ದು. ಇದೆಲ್ಲ ನೋಡಿದಾಗ ಒಂದ್ ಕಡೆ ಪಾರ್ವತಿಯ ಮುಖವನ್ನ ನೋಡದೆ ಹೋದ್ರೆ ಎಲ್ಲೋ ಒಂದ್ ಕಡೆ ಏನೋ ಕಳ್ಕೊಂಡಂತಹ ಒಂದು ಆ ಭಾವನೆ ಅಥವಾ ಭಾವ ಯಾರಲ್ಲಿರ್ತಪ್ಪ ಅಂತಂದ್ರೆ ಸುಬ್ಬುವಿನಲ್ಲಿ. ಹೀಗೆ ಯೋಚನೆ ಮಾಡ್ತಾ ಒಂದ್ಸಾರಿ ಇದ್ದಕ್ಕಿದ್ದ ಹಾಗೆ ಸುಬ್ಬು ಆ ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಅವರು ಬಾಗಿಲು ಹಾಕಿರ್ತಕ್ಕಂಥ ಸನ್ನಿವೇಶ. ಆಗ ಏನ್ ಮಾಡ್ತಾನೆ, ಏನೋ ಬಂದಿದ್ದಂತೆ ಅಂತಕ್ಕಂಥ ಈ ವಿಚಾರ. ಇಲ್ಲಿ ನಿಜವಾಗಿಯೂ ಎಲ್ಲೋ ಒಂದ್ ಕಡೆ ಪಾಪ ಹೆಣ್ಣಿನ ಜೀವನದಲ್ಲಿ ತನ್ನ ಪ್ರೇಮದ ಅಂಕುರ ಯಾಕೆ ಮಾಡಬಾರ್ದು, ಯಾಕೆ ನಾನು ಅವಳನ್ನ ಮದುವೆ ಆಗ್ಬಾರ್ದು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ತಾನೆ. ನೋಡಿ ಸುಬ್ಬು, ನಾನು ಏಕೆ ಪಾರ್ವತಿಯನ್ನ ಮದುವೆ ಮಾಡ್ಕೊಳ್ಬಾರ್ದು ಅಂತಕ್ಕಂತಹ ಒಂದು ಯೋಚನೆಗೆ ಬರ್ತಾನೆ. ಒಂದ್ಸಾರಿ ವಿಶ್ವ ತನ್ನ ಇಲ್ಲಿ ಸುಬ್ಬು ಮನೆಗೆ ಬಂದಾಗ ಏನಪ್ಪಾ ಕೇಳ ಮನೆ ಹತ್ರ ಬಂದಿದ್ದಂತೆ ಏನ್ ವಿಷಯ ಏನು ಅಂತ ಬಂದಾಗ ಶಾರದೆ ವಿಶ್ವನಾಥರಾಯರು ಬಂದಿದ್ದಾರೆ ಅಂದಾಗ ಸರಿ ಬರ್ತಾರೆ ಇಬ್ರು ಕೂಡ. ಇಲ್ಲಿ ಸುಬ್ಬುವಿನ ಮನೆಯಲ್ಲಿ ವಿಶ್ವ ಬಂದಂತ ಸಂದರ್ಭದಲ್ಲಿ ಅವನ ಮನೆಗೆ ಇಬ್ರು ಕೂಡ ಮಾತನಾಡ್ತಾ ಇದ್ದಾರೆ. ಮಾತನಾಡ್ತಾ ಇದ್ದಾಗ ಸುಮ್ಮನೆ ಬಂದಿದ್ದೆ ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಅಯ್ಯೋ ಅಲ್ಲಿ ಶಾರದೆಗೆ ಪಾರ್ವತಿಯದೇ ಒಂದು ದೊಡ್ಡ ಹೊಣೆಯಾಗಿದೆ, ಒಂದು ಜವಾಬ್ದಾರಿಯಾಗಿದೆ. ಅಲ್ಲಿ ನಿನ್ನಂತಹ ಹುಡುಗರು ನಮ್ಮ ಮನೆಗೆ ಪದೇ ಪದೇ ಬರ್ತಾ ಇದ್ದಾಗ ಸಮಾಜ ಏನನ್ಕೊಳ್ಳುತ್ತೆ ಅನ್ನುವಂತಹ ಒಂದು ಅವಳ ಒಂದು ಜವಾಬ್ದಾರಿಯಿಂದ ಅವಳು ಈ ರೀತಿ ಮಾಡಿದ್ದಾಳೆ ಅಂತಕ್ಕಂಥದ್ದು. ಆಗ ಸುಬ್ಬು ಸುಮ್ನೆ ಇರಲ್ಲ, ತನ್ನ ಗೆಳೆಯನ ಹತ್ರ ಹೇಳೇ ಬಿಡ್ತಾನೆ ವಿಚಾರವನ್ನ, ಮದುವೆಯ ವಿಚಾರವನ್ನ ಪ್ರಸ್ತಾಪ ಮಾಡೇ ಬಿಡ್ತಾನೆ. ನೋಡಿ, ಗಂಭೀರವಾದಂತ ವಿಚಾರವನ್ನ ಇಲ್ಲಿ ಹೇಳ್ತಾನೆ, ಪಾರ್ವತಿಯನ್ನ ನಾನೇ ಮದುವೆ ಮಾಡ್ಕೊಂಡ್ರೆ ಅನ್ನುವಂತಹ ಒಂದು ಪ್ರಶ್ನಾತೀತವಾದಂತಹ ವಿಚಾರವನ್ನ ಹೇಳೇ ಬಿಟ್ಟ ಯಾರು ಇಲ್ಲಿ ಸುಬ್ಬು. ಯಾರ ಜೊತೆ ಹೇಳ್ತಾ ಇದ್ದಾನೆ ಅಂದ್ರೆ ವಿಶ್ವನ ಜೊತೆ. ಸರಿ ಆಯ್ತು, ವಿಶ್ವ ನಗುತ್ತಾ ಪಾಪ ಇಲ್ಲಿ ಎಲ್ಲೋ ಒಂದ್ ಕಡೆ ಅವನು ಹೇಳ್ತಾ ಇದ್ದಾನೆ, ಅಡಿಗೆ ಮನೆಯಲ್ಲಿ ಇದ್ದಕ್ಕಿದ್ದಾಗ ಶಾರದೆಗೆ ಒಂದ್ ರೀತಿಯಲ್ಲಿ ಆಶ್ಚರ್ಯ, ಇನ್ನೊಂದ್ ಕಡೆ ಆತಂಕ, ಎಲ್ಲವೂ ಒಂದೇ ಕಡೆ. ಅಡಿಗೆ ಮನೆಯಲ್ಲಿ ತಟ್ಟೆನ ದಢಾರನೆ ನೆಲದ ಮೇಲೆ ಸದ್ದಾಗುತ್ತೆ. ಆಗ ಪಾರ್ವತಿಗೆ ಇಲ್ಲ ಸರಿ ಶಾರದೆಗೆ ಎಚ್ಚರ ಆಗ್ತಾ ಇದೆ, ಯಾಕೆ ಈ ತರ ಆಗ್ತಾ ಇದೆ ನನ್ನ ಬದುಕಿನಲ್ಲಿ ಅಂತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ಸುಬ್ಬು ಒಳಗೆ ಹೋಗಲು ಇಲ್ಲಿ ಹೋಗಲು ಬಾಗಿಲು ಹಿಂದೆ ಶಾರದೆ ಒಂದೇ ಸಮ ಬಿಕ್ಕಿ ಬಿಕ್ಕಿ ಹೇಳ್ತಾರೆ. ಯಾಕೆಂದ್ರೆ ನನ್ನ ಬದುಕಿನಲ್ಲಿ ಈ ತರದ ಬಿರುಗಾಳಿ ಬೀಸುತ್ತದೆ ಅಂತಕ್ಕಂಥದ್ದು ನಾನು ಯಾವಾಗ್ಲೂ ಕೂಡ ಆಲೋಚನೆಯನ್ನ ಮಾಡಿರ್ಲ ಅಂತಕ್ಕಂತಹ ಶಾರದೆಯ ಮನಸ್ಥಿತಿ.
ಸುಬ್ಬು ಆಡಿದ ಪ್ರತಿ ಮಾತು ಅವಳ ಮನಸ್ಸಿಗೆ ಎಲ್ಲೋ ಒಂದ್ ಕಡೆ ಕೇಳಿಸ್ತಾ ಇದೆ. ಸುಬ್ಬು ಇದೇನು? ಮತ್ತೆ ಸುಬ್ಬು ಇಲ್ಲಿ ಶಾರದೆ ಅಳ್ತಾ ಇದ್ದಾಳೆ. ಆಗ ಸುಬ್ಬು ಒಂದು ವ್ಯಂಗ್ಯವಾಗಿ ಒಂದು ಮಾತನ್ನ ಆಡ್ತಾನೆ. ಏನು, ಪ್ರೇಮದ ಮುಸುಕು ಹರಿದು ಹೋಗಿದ್ದರಿಂದ ಅವಳ ದುಃಖ ಸುಬ್ಬುವಿಗೆ ನಗೆಯಾದಂತ ವಿಚಾರ. ಏನ್ ಹೇಳ್ತಾನೆ ಅವನು ವ್ಯಂಗ್ಯವಾಗಿ ಅಂದ್ರೆ, ಈಗ ಅಳುವುದಕ್ಕೇನಾಯ್ತು, ನಿನಗೇನಾದ್ರೂ ಮೈಲಿಗೆ ಆಯ್ತಾ, ಅಥವಾ ನಾನು ಅವಳನ್ನ ಮದುವೆ ಆಗ್ತಾ ಇರ್ತಕ್ಕಂಥದ್ದು ನಿನಗೇನು ಮೈಲಿಗೆನಾ ಅಂತ, ಹೋಗು ನೀನು ಜಪ ತಪ ಮಾಡ್ಕೊಂಡು ನೆಮ್ಮದಿಯಾಗಿರುಂತ ವ್ಯಂಗ್ಯವಾಗಿ ಇಲ್ಲಿ ಶಾರದೆಯ ಬಗ್ಗೆ ಮಾತನಾಡ್ತಾನೆ. ಆಗ ಶಾರದೆ ಒಂದೇ ಸಮ ದುಃಖಿಸ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗಾದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಈಗ ಆ ಪ್ರಶ್ನೆಗೆ ನಾನು ಉತ್ತರ ತಿಳಿಸ್ತಾ ಹೋಗ್ತೀನಿ. ಶಾರದೆ ಬಾಲ್ಯ ಸನ್ಯಾಸಿನಿಯಂತೆ ಇರಲು ಕಾರಣ ಏನು? ಯಾಕೆ ಬಾಲ್ಯ ಸನ್ಯಾಸಿನಿಯಂತೆ ಇರ್ತಾಳೆ? ಗಂಡನನ್ನ ಇಲ್ಲ ಒಂದ್ ಕಡೆ ಗಂಡ ಇವಳನ್ನ ಬಿಟ್ಟು ಪಾರ್ವತಿಯನ್ನ ಮದುವೆಯಾದಂತ ಸಂದರ್ಭದಲ್ಲಿ ಅವಳ ಬದುಕು ಹೇಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಯಾಕೆಂದ್ರೆ ಅವನು ಪಾರ್ವತಿಯನ್ನ ಮದುವೆ ಆಗ್ತಾನೆ. ಆ ಮದುವೆ ಆದಾಗ ಇವಳು ಬಾಲ್ಯ ಸನ್ಯಾಸಿನಿಯಂತೆ ಹೇಗೆ ಬದುಕನ್ನ ನಡೆಸ್ಬೇಕಾಗುತ್ತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಇಲ್ಲಿ ಶಾರದೆ ಸುಬ್ಬುವಿನ ಋಣಾನುಬಂಧ ಹರಿದು ಹೋಗಿ ಸುಮಾರು ಎರಡು ವರ್ಷ ಆಯ್ತು. ಇಲ್ಲಿ ಮದುವೆಯಾಗಿ ಯಾರಪ್ಪ ಅಂದ್ರೆ ಪಾರ್ವತಿ ಮತ್ತೆ ಸುಬ್ಬು ಮದುವೆ ಆಗಿದ್ದಾರೆ. ಪಾರ್ವತಿಯು ಎರಡನೇ ಮದುವೆಯನ್ನ ಆಗಿದ್ದಾಳೆ, ಸುಬ್ಬುನು ಕೂಡ ಎರಡನೇ ಮದುವೆಯನ್ನ ಆಗಿದ್ದಾಳೆ. ಇಲ್ಲಿ ಎರಡು ವರ್ಷ ಆಗಿದೆ. ಪಾಪ ಈ ಕಡೆ ಶಾರದೆಯ ಜೀವನ ನೋಡಿ, ಶಾರದೆ ಇಲ್ಲಿ ಶಾರದೆ ಮತ್ತು ಸುಬ್ಬುವಿನ ಸಂಬಂಧ ಕಡಿದು ಹೋಗಿ ಎಷ್ಟು ವರ್ಷವಾಗಿದೆ ಅಂದ್ರೆ ಎರಡು ವರ್ಷವಾಗಿದೆ. ಅವಳ ಜೀವನ ಯಂತ್ರದಂತೆ ಅತ್ರಪಾಡ ಸಾ ಇಲ್ಲಿ ಸಾಗಿದೆ. ಅವಳಲ್ಲಿ ಶಾರದೆಯಲ್ಲಿ ಆಸೆಗಳಿಲ್ಲ, ಪ್ರೇಮದ ಅಂಗಿಲ್ಲ, ಸುಖದ ಹಂಬಲವಿಲ್ಲ. ತವರು ಮನೆಯಲ್ಲಿಯೇ ಇಲ್ಲಿ ಸೇರಿದಾಗಿನಿಂದ ಬಾಲ್ಯ ಸನ್ಯಾಸಿನಿಯಂತೆ ತನ್ನ ಬದುಕನ್ನ ನಡೆಸ್ತಾ ಇದ್ದಾಳೆ. ಒಂದ್ ಕಡೆ ತಾವು ಎಷ್ಟೇ ಆಸೆಯಿಂದ ಏರ್ಪಡಿಸಿ ಅವಳ ಜೀವನ ಯಾತ್ರೆಯನ್ನ, ನನ್ನ ಮಗಳು ಚೆನ್ನಾಗಿರ್ಲಿ ಸುಖವಾಗಿರ್ಲಿ ಅಂತಕ್ಕಂತಹ ಒಂದು ವಿವಾಹವನ್ನ ಮಾಡಿಕೊಟ್ರು ಸುಬ್ಬುವಿನ ಜೊತೆ. ಆದ್ರೆ ಆ ಇಬ್ಬರೂ ಮುದಿ ತಂದೆ ತಾಯಿಗಳು, ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳು ಈಗ ಕೊರಗ್ತಾ ಇದ್ದಾರೆ. ಇಲ್ಲಿ ಸುಬ್ಬು ತನ್ನ ಸ್ವಾರ್ಥಕ್ಕೋಸ್ಕರ ಎಲ್ಲೋ ಒಂದ್ ಕಡೆ ಬೇರೊಂದು ಮದುವೆಯನ್ನ ಆದ. ಆದ್ರೆ ಇಲ್ಲಿ ಶಾರದೆ ಅವಳ ಪಾಡುಗಳು ತನ್ನ ಇಲ್ಲಿ ಸ್ವಾಭಿಮಾನ, ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ತನ್ನ ತನವನ್ನ ಉಳಿಸ್ಕೊಂಡು ಅವಳ ಪಾಡಿಗೆ ಅವಳಿದ್ದಾಳೆ. ಶಾರದೆ ಏನ್ ಮಾಡ್ತಾ ಇದ್ದಾಳೆ? ದೇವರ ಮುಂದೆ ಕಣ್ಣು ಮುಚ್ಚಿ ಕುಳಿತರೆ ಅವಳಿಗೆ ಈ ಭೂಲೋಕದ ಜ್ಞಾನವೇ ಇರ್ಲಿಲ್ಲ.
ಹಾಗೇನೆ ಹಿಂದಿನ ದಿನಗಳ ಸ್ಮರಣೆ ಯಾವುದೂ ಕೂಡ ಅವಳಲ್ಲಿ ಬರಬಾರ್ದು ಅಂತ ಹೇಳಿ ಭಗವಂತನ ಧ್ಯಾನ, ಆಧ್ಯಾತ್ಮಿಕವಾದಂತಹ ಜ್ಞಾನವನ್ನ ಮಾಡ್ತಾ ಲೌಕಿಕ ಚಿಂತನೆಗಳಿಂದ ದೂರವಿದ್ದಾಳೆ ಯಾರಪ್ಪ ಅಂತಂದ್ರೆ ಶಾರದೆ. ಇಷ್ಟೆಲ್ಲ ಆದ್ಮೇಲೆ ಇನ್ನೊಂದ್ ಕಡೆ ಅವಳು ತನ್ನ ಅವಿವೇಕದ ಸಲುವಾಗಿ ಪತಿಯ ಸೌಖ್ಯವನ್ನ ಕಡಿತಗೊಂಡು, ನೋಡಿ ನಾನೇ ಎಲ್ಲೋ ಒಂದ್ ಕಡೆ ಪಾಪ ಮಾಡ್ಬಿಟ್ಟೆ ಅಂತಕ್ಕಂಥದ್ದು ಅವಳನ್ನ ಕಾಡ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಅವಳಿಗೆ ಒಂದ್ ಕಡೆ ಅವಳ ಹೃದಯ ಆಗ್ಲಿ, ಇನ್ನೊಂದ ಇಲ್ಲಿ ಯಾವುದೇ ಅವಳ ಮನಸ್ಸು ಸುಡ್ತಾ ಇಲ್ಲ. ಯಾಕೆಂದ್ರೆ ಅವಳ ವೇದನೆ ಅವಳಿಗೂ ಇಲ್ಲಿ ಪೂಜಿಸುತ್ತಿದ್ದ ದೇವರಿಗೆ ಮಾತ್ರ ಗೊತ್ತು. ಅವಳ ಮನಸ್ಸಿನ ನೋವು, ಅವಳ ಸಂಕಟ ಅವಳು ಪೂಜೆ ಮಾಡ್ತಾ ಇಲ್ಲ ಆ ದೇವರಿಗೆ ಮತ್ತೆ ಶಾರದೆಗೆ ಇಬ್ರಿಗೆ ಗೊತ್ತು. ಯಾಕೆಂದ್ರೆ ಅವಳ ಕಷ್ಟವನ್ನ ಯಾರ ಬಳಿಯಲ್ಲಿಯೂ ಕೂಡ ಅವಳು ಹೇಳ್ಕೊಂಡಿಲ್ಲ. ಅಂತಹ ಸ್ವಾಭಿಮಾನಿ ಯಾರಪ್ಪ ಅಂತಂದ್ರೆ ಇಲ್ಲಿ ಶಾರದೆಯ ಪಾತ್ರ. ಅಕಸ್ಮಾತ್ ಇದ್ದಕ್ಕಿದ್ದ ಹಾಗೆ ಒಂದು ಘಟನೆ ನಡೆಯುತ್ತೆ. ಇಲ್ಲಿ ಮನೆ ಮುಂದೆ ಒಂದು ಗಾಡಿ ಬಂದು ನಿಂತ್ಕೊಳ್ಳುತ್ತೆ. ಆ ಗಾಡಿ ಬಂದು ನಿಂತ್ಕೊಂಡಂತ ಸಂದರ್ಭದಲ್ಲಿ ಸುಬ್ಬು ಆ ಗಾಡಿಯಿಂದ ಇಳಿದು ಸುಮಾರು ಎಷ್ಟು ಎರಡು ವರ್ಷಗಳಾದ ಮೇಲೆ ಬಂದು ಅವನು ಈ ಮಾವನವರ ಒಂದು ಇಲ್ಲ ಅವನು ನೋಡಿದ ತಕ್ಷಣ ಶಾರದೆಯ ತಂದೆಗೆ ತುಂಬಾ ಪರಮಾಶ್ಚರ್ಯ, ಸಂಭ್ರಮಾಶ್ಚರ್ಯ, ಏನಪ್ಪಾ ಅಂತೂ ಇಂತೂ ಬನ್ನಲ್ಲ ಆ ಅಂತಕ್ಕಂಥದ್ದು. ಬನ್ನಿ ಕುಂತ್ಕೊಳ್ಳಿ ಅಂತ ಅಳಿಯನನ್ನ ಹೇಗೆ ಮಾವ ಮಾತನಾಡಿಸ್ಬೇಕು ಆ ರೀತಿ ಮಾತನಾಡಿಸ್ತಾರೆ. ಆದ್ರೆ ಇಲ್ಲ, ಅವಸರ ಇದೆ, ಸ್ವಲ್ಪ ಶಾರದೆ ಬೇಕಾಗಿತ್ತು ಅಂತಕ್ಕಂಥದ್ದು. ಅಲ್ಲಂದ್ರೆ ಶಾರದೆಯನ್ನ ನೋಡ್ಬೇಕಾಗಿತ್ತು ನಾನು ಅಂತಕ್ಕಂಥದ್ದು. ಶಾರದೆ ಅಲ್ಲಿಂದ ಬರ್ತಾಳೆ. ಬಂದು ಎಷ್ಟು ತಡವಾದರೂ ಅವಳ ಹೃದಯ ಹುಚ್ಚುಚ್ಚಾಗಿ ಬಡಿದುಕೊಳ್ಳುತ್ತಿತ್ತು. ಈಗ ಬರ್ತಾನೇನೋ ಆಗ ಬರ್ತಾನ ಅಂದ್ರು ತನ್ನ ಗಂಡನನ್ನ ನೋಡಿದ ತಕ್ಷಣ ಅವಳಿಗೆ ಮನಸ್ಸು ಎಲ್ಲ ಒಂದ್ ಕಡೆ. ಶಾರದೆ ಮನೆಗೆ ಬರುತ್ತೀಯಾ ನೋಡಿ, ಎರಡು ವರ್ಷಗಳ ನಂತರ ಬಂದಿದ್ದಾನೆ, ಶಾರದೆ ಮನೆಗೆ ಬರ್ತೀಯಾ ಅಂತ ಶಾರದೆಗೆ ಆಶ್ಚರ್ಯ ಆಗ್ತಾ ಇದೆ. ಆಶ್ಚರ್ಯದಿಂದ ಅವಳಿಗೆ ಅವಳು ಯಾವುದೇ ರೀತಿಯಾದಂತಹ ಪ್ರತ್ಯುತ್ತರಗಳನ್ನ ನೀಡ್ತಾ ಇಲ್ಲ ಸುಬ್ಬುವಿಗೆ. ಆಗ ಇದ್ದಕ್ಕಿದ್ದ ಹಾಗೆ ಪಾರ್ವತಿ ಎಂದು ಯಾರು ಶಾರದೆಗೆ ಪಾರ್ವತಿ ಎಲ್ಲಪ್ಪ ಅಂತ ಶಾರದೆ ಕೇಳ್ತಾ ಇದ್ದಾಳೆ. ಆಗ ಪಾರ್ವತಿ ಹೋಗಿ ಎರಡು ತಿಂಗಳಾಯಿತು, ಅಥವಾ ಇಲ್ಲಿ ಪಾರ್ವತಿ ಸತ್ತೋಗಿದ್ದಾಳೆ ಎರಡು ಇಲ್ಲಿ ತಿಂಗಳಾಯಿತು ಅಂತಕ್ಕಂಥದ್ದು. ಶಾರದೆ ಅವಾಗ ಒಂದು ಎಳೆಯ ಮಗುವಿದೆ, ಶಾರದಾ ಒಂದು ಚಿಕ್ಕ ಮಗು ಇದೆ, ನೋಡುವವರಿಲ್ಲ, ಆ ಮಗುವನ್ನ ನೋಡ್ಕೊಳ್ಳೋರಿಲ್ಲ. ನೋಡ್ರಿ, ಇವನ ಸ್ವಾರ್ಥ ಇದೆಯಲ್ಲ, ಇವನ ಸ್ವಾರ್ಥಕ್ಕೋಸ್ಕರ ಮದುವೆಯನ್ನ ಆಗ್ತಾನೆ. ಹಾಗೇನೆ ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ಅತಿಯಾಸೆಯಿಂದ ತನ್ನ ಮಾನಸಿಕ ಸಂತೋಷವನ್ನ ಹಾಳು ಮಾಡಿಕೊಳ್ಳುವಂತ ಹಂತಕ್ಕೆ ತಲುಪ್ತವನು ಯಾರಪ್ಪ ಅಂತಂದ್ರೆ ಈ ಪಶ್ಚಾತ್ತಾಪ ಕಥೆಯಲ್ಲಿ ಸುಬ್ಬು.
ಈಗ ಒಂದು ಮಗು ಇದೆ ಅಂತಕ್ಕಂಥದ್ದು, ಅದನ್ನು ನೋಡುವವರಿಲ್ಲ, ನಿನಗೆ ಅನ್ಯಾಯ ಮಾಡಿದೆ ನೋಡಿ, ಅವನಿಗೆ ಈಗ ಮಾನಸಿಕ ಸಂತೋಷ ಅಥವಾ ಮಾನಸಿಕವಾಗಿ ಅವನಿಗೆ ಅವನ ತಪ್ಪಿನ ಅರಿವಾಗ್ತಾ ಇದೆ ಅಂತಕ್ಕಂಥದ್ದು. ನಿನಗೆ ಅನ್ಯಾಯ ಮಾಡಿದೆ, ಮರೆತು ನೀನು ಬರಿವೆಯಾ, ನನ್ನಿಂದ ನಿನ್ಗೆ ಅನ್ಯಾಯ ಆಗಿದೆ, ಆ ನನಗೆ ಮತ್ತೆ ಇಲ್ಲ ಸುಬ್ಬುವಿಗೆ ಮತ್ತು ಇಲ್ಲಿ ಆ ಪಾರ್ವತಿಗೆ ಹುಟ್ಟಿರ್ತಕ್ಕಂಥ ಒಂದು ಮಗು, ಆ ಮಗುವನ್ನ ನೋಡ್ಕೊಳ್ತಿ ನೋಡ್ಕೊಳ್ಳುವಂತೆ ಬಾ, ಆ ಮಗುವನ್ನ ಸಾಕ್ಬೇಕು ನೀನು, ಆ ಮಗುವಿನ ಲಾಲನೆ ಪಾಲನೆಯನ್ನ ಮಾಡ ಮಾಡ್ಬೇಕು ಬಾ ಅಂತಕ್ಕಂಥದ್ದು. ಇಲ್ಲೂ ಕೂಡ ಅವನ ಸ್ವಾರ್ಥ ಇದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಶಾರದೆ ಹೃದಯ ಪುನಃ ಕಲ್ಲಾಯ್ತು. ಯಾಕೆಂದ್ರೆ ಶಾರದೆ ನಾವು ಮೊದ್ಲೇ ಹೇಳಿದ್ವಿ, ಅವಳು ಸ್ವಾಭಿಮಾನಿ ಅಂತಕ್ಕಂಥದ್ದು. ನೋಡಿ, ಪಾರ್ವತಿ ಹೋದರೆ ಅವಳ ಮಗುವನ್ನ ಸಾಕುವುದಕ್ಕೆ ನಾನು ಬೇಕಾಯಿತೆ, ಪಾರ್ವತಿ ಹೋಗಿದ್ದಾಳೆ, ಅವಳು ಹೋದ್ರೆ ಆ ಮಗುವನ್ನ ಸಾಕೋದಕ್ಕೆ ನಾನ್ ಬೇಕಾ ಅಂತಕ್ಕಂಥ ಪ್ರಶ್ನೆ ಮಾಡ್ತಾಳೆ. ಅವಳಿದ್ದಾಗ ನನ್ನ ನೆನಪೇ ಬರ್ಲಿಲ್ವಾ? ನೋಡಿ ಹೇಗೆ ಅವಳ ಒಂದೊಂದು ಮಾತುಗಳು ಕೂಡ ಇಲ್ಲಿ ಎಲ್ಲ ಒಂದ್ ಕಡೆ ಕತ್ತಿಯ ಹಾಗೆ ಸುಬ್ಬುವಿನ ಮನಸ್ಸನ್ನ ಚುಚ್ಚುತ್ತಾ ಇದ್ದಾವೆ ಅಂತಕ್ಕಂಥದ್ದು. ಯಾಕೆಂದ್ರೆ ಅವನ್ ಮಾಡಿ ಸುಬ್ಬುವಿನ ಪಾಪ ಪ್ರಜ್ಞೆ ಇಲ್ಲಿ ಕಾಡ್ತಾ ಇರ್ತಕ್ಕಂಥ ವಿಚಾರಗಳು. ಹಾಗೇನೆ ಬೇಸರದಿಂದ ಇಲ್ಲ ನಾನು ಬರುವುದಿಲ್ಲ, ಅವಳು ಹೇಳ್ತಾಳೆ ನಾನು ಬರೋದಿಲ್ಲ. ನೋಡಿ, ಮಗುವನ್ನ ಇಲ್ಲಿಯೇ ಇಲ್ಲಿ ಎಲ್ಲ ಒಂದ್ ಕಡೆ ಇಲ್ಲಿಗೆ ಕಳುಹಿಸು. ನೋಡಿ, ಮತ್ತೆ ಅವಳ ಒಂದು ಸ್ವಭಾವ ಇದೆಯಲ್ಲ, ಆ ಮಗುವಿನ ರೀತಿಯ ಸ್ವಭಾವ. ನೋಡಿ, ಮಗುವನ್ನ ಇಲ್ಲಿಗೆ ಕಳ್ಸು, ನಾನ್ ಬೇಕಾದ್ರೆ ಆ ಮಗುವನ್ನ ಸಾಕಿ ದೊಡ್ಡದ್ ಮಾಡ್ತೀನಿ ಅಂತಕ್ಕಂಥದ್ದು. ನೋಡಿ, ಅವಳು ಎಷ್ಟು ತಾಯಿ ಗುಣ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು ಶಾರದೆಯ ಪಾತ್ರವನ್ನ. ಆಗ ಇದೆಲ್ಲ ಹೇಳಿದ್ಮೇಲೆ ಹತಾಶನಾದ ಸುಬ್ಬು ಮತ್ತೆ ಹಿಂತಿರುಗ್ತಾನೆ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ತನ್ನ ತನವನ್ನ ಕಳ್ಕೊಂಡು ಎಲ್ಲೋ ಒಂದ್ ಕಡೆ ಅವನು ಹಿಂದಿರುಗ್ತಕ್ಕಂಥದ್ದು. ಅದೇ ಶಾರದೆ ತನ್ನ ತನವನ್ನ ಉಳಿಸ್ಕೊಳ್ತಕ್ಕಂತಹದ್ರಲ್ಲಿ ಈ ಕಥೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಪಡ್ಕೊಳ್ತಾಳೆ. ಯಾರಪ್ಪ ಅಂದ್ರೆ ಶಾರದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಇದಿಷ್ಟು ಪಶ್ಚಾತ್ತಾಪ ಕಥೆಯ ಒಂದು ಸಾರಾಂಶ ಅಂತಕ್ಕಂಥದ್ದು. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಕಥಾಭಾಗ ನಿಮ್ಗೆ ಹತ್ತು ಅಂಕಗಳಿಗೆ ಕೇಳ್ತಾರೆ, ಅದಕ್ಕೆ ಎರಡೂ ಭಾಗಗಳನ್ನ ಕೇಳಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ.